ಅರಮನೆಯಲ್ಲಿ ಆಯುಧ ಪೂಜಾ ಸಂಭ್ರಮ ಕಳೆಗಟ್ಟಿದೆ. ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಈಗ ಆಯುಧಗಳಿಗೆ ಪೂಜೆಯನ್ನ ನೆರವೇರಿಸಲಾಗುತ್ತೆ. ಬಾವಿಕಟ್ಟೆಯ ಬಳಿ ಆಯುಧಗಳಿಗೆ ಪೂಜೆ ಪುನಸ್ಕಾರಗಳು ನೆರವೇರೋದು. ಪಟ್ಟದ ಆನೆ, ಪಟ್ಟದ ಕುದುರೆ ಹಾಗೂ ಪಟ್ಟದ ಹಸುಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಆಯುಧ ಪೂಜೆ ನೆರವೇರೋದು. ಯದುವೀರ್ ಒಡೆಯರವರು ಪೂಜೆಯನ್ನ ಸಲ್ಲಿಕೆ ಮಾಡ್ತಾರೆ. ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ಬಂದಂತ ಪಟ್ಟದ ಕತ್ತಿ ಮಂಗಳ ವಾದ್ಯಗಳೊಂದಿಗೆ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಲಾಗಿದೆ. ಪಲ್ಲಕ್ಕಿಯಲ್ಲಿ ಬಂದಂತ ಪಟ್ಟದ ಕತ್ತಿಗೆ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದ್ದಾವೆ. ಪಟ್ಟದ ಕತ್ತಿಯನ್ನ ಇಟ್ಟು ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಇನ್ನು ರಾಜರಾಗಿರುವಂತ ಯದುವೀರ್ ಒಡೆಯರ್ ಅವರು ಆಯುಧ ಪೂಜೆಯನ್ನ ನೆರವೇರಿಸಿಕೊಡ್ತಾರೆ. ಪಟ್ಟದ ಹಸು, ಪಟ್ಟದ ಆನೆ, ಪಟ್ಟದ ಕುದುರೆಗಳಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಬಾವಿಕಟ್ಟಿಯ ಬಳಿ ನೆರವೇರುವಂತ ಆಯುಧ ಪೂಜೆ ಈಗಾಗಲೇ ಕತ್ತಿಯನ್ನ ಮೆರವಣಿಗೆಯ ಮೂಲಕ ತಂದು ಇಟ್ಟು ಪೂಜಿಸಲಾಗ್ತಾ ಇದೆ.
ಹಾಂ, ಹ್ಞೂ, ಬರೀ ಚೇರ್ ಮಾತ್ರ ಅದು. ಕಟ್ ಆಯ್ತಾ? ಹಾಂ, ರೆಡಿ.
ಮೈಸೂರು ಅರಮನೆಯಲ್ಲಿ ಆಯುಧ ಪೂಜಾ ಸಂಭ್ರಮ ಕಳೆಗಟ್ಟಿದೆ. ರಾಜ್ಯದ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಆಯುಧ ಪೂಜೆ ನೆರವೇರುತ್ತೆ. ಆದರೆ ಆಯುಧ ಪೂಜೆಯ ಸಂಪ್ರದಾಯ ಅಂತ ಬಂದಿರೋದೇ ಅರಮನೆಯ ಸಂಸ್ಕೃತಿಯಿಂದ. ಸಾಂಸ್ಕೃತಿಕ ನಗರಿ ಅರಮನೆಯಲ್ಲಿ ನಡೀತಾ ಇರುವಂತ ಆಯುಧ ಪೂಜೆಯ ದೃಶ್ಯಗಳು. ಅಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯದುವೀರ್ ಒಡೆಯರ್ ಏನಿದ್ದಾರೆ ಆಯುಧ ಪೂಜೆಗಳನ್ನ ಮಾಡ್ತಾರೆ. ಸದ್ಯ ಈಗ ಕತ್ತಿಗಳನ್ನ ಮೆರವಣಿಗೆ ಮೂಲಕ ಮಂಗಳ ವಾದ್ಯಗಳ ಮೂಲಕ ತಂದಿಡಲಾಗಿದೆ. ಅದರ ಪೂಜೆಗಳನ್ನು ಕೂಡ ಈಗ ಮಾಡಲಾಗ್ತಾ ಇದೆ. ಮೈಸೂರು ಅರಮನೆಯಲ್ಲಿ ನಡೆಯುವಂತ ಈ ಆಯುಧ ಪೂಜೆ, ಪೂಜಾ ಸಂಭ್ರಮಗಳು ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿ ಮಾದರಿ ಆಗುತ್ತೆ. ಅಂದ್ರೆ ಇಲ್ಲಿ ಏನ್ ನಡೆಯುತ್ತೆ ಅನ್ನುವಂಥ ಆಸಕ್ತಿ ಹೊರಗಿನವರಿಗೆ, ಜನಸಾಮಾನ್ಯರಿಗೆ ಇದ್ದೇ ಇರುತ್ತೆ. ಮೈಸೂರಿನ ಅರಮನೆಯಲ್ಲಿ ಏನೆಲ್ಲ ಪೂಜಾ ಕೈಂಕರ್ಯಗಳು ನೆರವೇರ್ತವೆ ಅಂತ. ಹೀಗಾಗಿ ಅದರ ದೃಶ್ಯಗಳನ್ನ ನೀವು ಗಮನಿಸಬಹುದು. ಆಯುಧ ಪೂಜೆಯ ದೃಶ್ಯಗಳು.
ಇವತ್ತು ರಾತ್ರಿ ಖಾಸಗಿ ದರ್ಬಾರ್ ಕೂಡ ಇರುತ್ತೆ. ಇವತ್ತಿನ ರಾತ್ರಿ ಏನಿದೆ ಈ ಕಂಕಣ ವಿಸರ್ಜನೆಯನ್ನು ಕೂಡ ಯದುವೀರ್ ಒಡೆಯರವರು ಮಾಡ್ತಾರೆ. ಕಂಕಣ ಕಟ್ಕೊಂಡಿರುವಂಥ ಯದುವೀರ್ ಒಡೆಯರವರು ಇವತ್ತು ಆಯುಧ ಪೂಜೆಯನ್ನ ನೆರವೇರಿಸಿಕೊಡ್ತಾರೆ. ಈಗಾಗಲೇ ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕೂಡ ಚಂಡಿ ಹೋಮವನ್ನ ನೆರವೇರಿಸಲಾಗಿದೆ. ಒಂಬತ್ತು ಹದಿನೈದಕ್ಕೆ ಅದು ಪೂರ್ಣಾಹುತಿಗೊಂಡಿದೆ. ತದನಂತರದಲ್ಲಿ ಏಳು ನಲವತ್ತೈದಕ್ಕೆ ಆನೆ ಬಾಗಿಲಿಗೆ ಪಟ್ಟದ ಆನೆ, ಹಸು ಹಾಗೆ ಪಟ್ಟದ ಕುದುರೆ ಇವೆಲ್ಲವನ್ನು ಕೂಡ ಕರೆಸಿ ಪೂಜೆಯನ್ನ ನೆರವೇರಿಸಲಾಗಿದೆ. ಈಗ ಹನ್ನೊಂದು ಗಂಟೆಯಾಗಿದೆ. ಇಲ್ಲಿಂದ ಹನ್ನೊಂದು ಗಂಟೆಯಿಂದ ಹನ್ನೊಂದು ಇಪ್ಪತ್ತೈದರವರೆಗೆ ಶುಭ ಮುಹೂರ್ತದಲ್ಲಿ ಒಟ್ಟು ನಲವತ್ತೈದು ನಿಮಿಷಗಳ ಕಾಲ ಆಯುಧಗಳಿಗೆ ಪೂಜೆಯನ್ನ ಸಲ್ಲಿಕೆ ಮಾಡ್ತಾರೆ ಯದುವೀರ್ ಒಡೆಯರವರು. ಹೀಗಾಗಿ ಅವರ ಬರುವಿಕೆಗಾಗಿನೇ ಕಾಯ್ತಾ ಇರೋದು ಎಲ್ಲರೂ ಕೂಡ. ಹತ್ತು ಐವತ್ತೈದಕ್ಕೆ ಮಂಟಪಕ್ಕೆ ಬರ್ತಾರೆ ಅಂತ ಹೇಳಲಾಗಿತ್ತು. ಅವರ ಬಂದ ನಂತರನೇ ಈ ಆಯುಧಗಳಿಗೆ ಪೂಜೆಯನ್ನ ನೆರವೇರಿಸಲಾಗುತ್ತೆ. ಹನ್ನೊಂದು ಗಂಟೆಗೆ ಆಯುಧ ಪೂಜೆ ಶುರುವಾಗಬೇಕಾಗಿತ್ತು. ಹೆಚ್ಚು ಕಮ್ಮಿ ಆಗುತ್ತೆ. ನಲವತ್ತೈದು ನಿಮಿಷ ಟೈಮ್ ಇದೆ. ನಲವತ್ತೈದು ನಿಮಿಷದಲ್ಲಿ ಈ ಶುಭ ಲಗ್ನದಲ್ಲಿ ಪೂಜೆಯನ್ನ ನೆರವೇರಿಸಲಾಗುತ್ತೆ ಆಯುಧಗಳಿಗೆ. ಇಲ್ಲಿ ಅರಮನೆ ಅಂತ ಬಂದಾಗ ಆಯುಧಗಳು ಅಥವಾ ಅರಮನೆಯನ್ನ ರಕ್ಷಣೆ ಮಾಡುವಂಥದ್ದು ಅಂತ ಬಂದಾಗ ಇಲ್ಲಿ ಯುದ್ಧಕ್ಕಾಗಿ ಬಳಸ್ತಾ ಇದ್ದಂಥ ಪಟ್ಟದ ಆನೆಗಳಿರ್ಬೋದು, ಕುದುರೆ ಇರ್ಬೋದು, ಹಸು ಅಂತ ಬಂದಾಗ ಗೋಮಾತೆ, ಹಾಗೆ ಯುದ್ಧಕ್ಕಾಗಿ ಖಡ್ಗಗಳನ್ನ ಬಳಸ್ತಾ ಇದ್ರು. ಮತ್ತೆ ಈ ಮೈಸೂರು ಅರಮನೆ ಅಂತ ಬಂದಾಗ ಸಾಕಷ್ಟು ಶಸ್ತ್ರಾಸ್ತ್ರಗಳನ್ನ ಒಂದು ರೀತಿಯಾಗಿ ಮ್ಯೂಸಿಯಂ ರೀತಿಯಾಗಿ ಇಟ್ಟಿದ್ದಾರೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಬಳಸಿದಂಥ ಶಸ್ತ್ರಾಸ್ತ್ರಗಳು, ಖಡ್ಗ ಇರ್ಬೋದು, ಇವೆಲ್ಲವನ್ನ, ಆ ಕತ್ತಿ ಅವೆಲ್ಲವನ್ನು ಕೂಡ ಇಟ್ಟು ಪೂಜೆಯನ್ನ ಮಾಡಲಾಗುತ್ತೆ. ನಮ್ಮ ನಿಮ್ಮ ಮನೆಯಲ್ಲಿ ಹೇಗೆ ನಾವು ದಿನನಿತ್ಯ ಬಳಸುವಂಥ ಕೆಲವು ಅಸ್ತ್ರಗಳನ್ನ ಅಥವಾ ಶಸ್ತ್ರಗಳನ್ನ ಇಟ್ಟು ಪೂಜೆ ಮಾಡ್ತೀವೋ, ಇಲ್ಲಿ ಅರಮನೆ ಅಂತ ಬಂದಾಗ ಹಿಂದಿನ ಪಾರಂಪರೆಯಿಂದನೂ ಕೂಡ ಬಂದಂಥ ಶಸ್ತ್ರಾಸ್ತ್ರಗಳು, ಕತ್ತಿ ಇರ್ಬೋದು, ಖಡ್ಗ ಇರ್ಬೋದು, ಇಂಥವುಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಸದ್ಯ ಈಗಾಗಲೇ ಬೆಳಗ್ಗಿನ ಜಾವ ಏಳು ನಲವತ್ತೈದರ ಅಷ್ಟೊತ್ತಿಗೆ ಪಟ್ಟದ ಹಸು, ಪಟ್ಟದ ಆನೆ, ಪಟ್ಟದ ಕುದುರೆಗಳಿಗೆ ಪೂಜೆಯನ್ನ ನೆರವೇರಿಸಲಾಗಿದೆ. ಉಳಿದಂತೆ ಇವತ್ತು ಆಯುಧ ಪೂಜೆ ಏನಿದೆ, ಅರಮನೆಯಲ್ಲಿ ನಡೆಯುವಂಥ ಆಯುಧ ಪೂಜೆ, ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಎಲ್ಲ ಆಯುಧಗಳಿಗೂ ಕೂಡ ಪೂಜೆ ಪುನಸ್ಕಾರ ನೆರವೇರುತ್ತೆ. ಈ ಒಂದು ಕಾರ್ಯಕ್ರಮವನ್ನ, ಪೂಜೆಯನ್ನ ನೆರವೇರಿಸಿಕೊಡೋದು ಯದುವೀರ್ ಒಡೆಯರವರು. ರಾಜ ಯದುವೀರ್ ಒಡೆಯರವರ ಕೈಯಾರೆ ಪೂಜೆಯನ್ನ ನೆರವೇರಿಸಿಕೊಡ್ಲಾಗುತ್ತೆ. ಇವತ್ತು ಖಾಸಗಿ ದರ್ಬಾರ್ ಏನಿದೆ ಅದು ಕೂಡ ಮುಕ್ತಾಯ ಆಗುತ್ತೆ. ಅಂದ್ರೆ ಸಿಂಹಾಸನವನ್ನ ಆ, ವಿಸರ್ಜನೆ ಮಾಡಲಾಗುತ್ತೆ. ಈಗ ಸಿಂಹದ ಮುಖವನ್ನ ಏನು ಸಿಂಹಾಸನಕ್ಕೆ ತಂದು ಅಳವಡಿಸಿದ್ರು ಅದನ್ನ ತೆಗಿತಾರೆ. ಜೊತೆಗೆ ಕಂಕಣ ವಿಸರ್ಜನೆಯೂ ಕೂಡ ಇವತ್ತು ರಾತ್ರಿನೇ ಇರುತ್ತೆ. ಇವತ್ತು ಬೆಳಗ್ಗೆಯಿಂದಾನೇ, ಬೆಳಗಿನ ಜಾವದಿಂದಾನೇ ಅನೇಕ ಪೂಜಾ ಕೈಂಕರ್ಯಗಳು ಶುರುವಾಗಿದ್ದಾವೆ. ಯದುವೀರ್ ಒಡೆಯರವರ ಆಗಮನಕ್ಕಾಗಿ ಈಗ ಕಾಯ್ತಾ ಇರೋದು. ಅವರ.